ಈಗಾಗಲೇ ಬಸವರಾಜ ಪಾಟೀಲ್ ಯತ್ನಾಳ್ ಅವರು ಹಿಂದಿನ ಸರ್ಕಾರದ ಕರ್ಮಕಾಂಡವನ್ನು ಬಿಚ್ಚಿಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಯತ್ನಾಳ್ ಅವರು ಭಾಳ ನೇರವಾದಂಥ ವ್ಯಕ್ತಿ. ಇವತ್ತು ಹಿಂದಿನ ಸರ್ಕಾರದಲ್ಲಿ ನಲವತ್ತು ಪರ್ಸೆಂಟ್ ಸರ್ಕಾರ ಅಂತಕ್ಕಂಥದ್ದು ಏನು ಜನರಲ್ಲಿ ಬಿಂಬಿಸ್ತಕ್ಕಂಥ ಕೆಲಸ ಮಾಡಿದರು, ಯತ್ನಾಳ್ ಅವ್ರ ಮೂಲಕ ಅದು ಪ್ರೂವ್ ಆಗಿದೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಅಲ್ಲ, ಅವರ ನಾಯಕರದ್ದೇ ಅವ್ರು ಮಾತ್ರ ಅಂದ್ರೆ ಈ ರೀತಿ ವೈಯಕ್ತಿಕವಾಗಿಯೂ ಕೂಡ ಸರ್.
ಅದನ್ನೇ ಹೇಳ್ತಾ ಇರೋದು. ಈಗ ಈಗ ಕೋವಿಡ್ ಸಂದರ್ಭದಲ್ಲಿ ಅಂದು ಅವ್ರ ಉದಾಹರಣೆ ಕೂಡ ಕೊಟ್ಟಿದ್ದಾರೆ, ಮಾಧ್ಯಮದಲ್ಲಿ ನೋಡಿದ್ದೀನಿ. ನಲವತ್ತೈದು ರೂಪಾಯಿ ಸಿಗ್ತಕ್ಕಂಥ ಒಂದು ಮಾಸ್ಕು ನಾನ್ನೂರೈವತ್ತು ರೂಪಾಯಿ ಖರೀದಿ ಮಾಡಿದ್ದಾರೆ ಅಂತೇಳಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆ ಕಾಲದಲ್ಲಿ ಆಗಿದೆ ಅಂತೇಳಿ ಪಾಪ ಯತ್ನಾಳ್ ಅವರು ಇವತ್ತು ನಿಷ್ಠುರವಾಗಿ ಹೇಳ್ತಕ್ಕಂಥ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ. ಅವರು ಹಿಂದಿನ ಸರ್ಕಾರದ ಕರ್ಮಕಾಂಡವನ್ನು ಬಿಚ್ಚಿಟ್ಟಿದ್ದಕ್ಕೆ ಅವರಿಗೆ ಅಭಿನಂದನೆ ಕೂಡ ಸಲ್ಲಿಸ್ಲಿಕ್ಕೆ ಬಯಸ್ತೇನೆ.
ಅಲ್ಲ, ಈ ತನಿಖೆ ಉನ್ನತ ತನಿಖೆಗೆ ಒಳಪಡಿಸ್ತಾರೆ ಸರ್.
ತನಿಖೆ ಮಾಡಲೇಬೇಕು. ಇವತ್ತು ಯಾರು ಇವತ್ತು ಹತ್ತು ಪಟ್ಟು ಹೆಚ್ಚು ರೇಟನ್ನು ಕೊಟ್ಟು ಖರೀದಿ ಮಾಡಿದ್ದಾರೆ, ಆ ತನಿಖೆ ಮಾಡಿ ಅವರಿಂದ ಹಣ ವಸೂಲಿ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ನಮ್ಮ ಸರ್ಕಾರದ ಗಮನ ಕೂಡ ತರಲಿಕ್ಕೆ ಬಯಸ್ತೀವಿ.
ಸರ್, ಈಗ ಲೋಕಸಭೆ ಚುನಾವಣೆ ಈ ಬಿಜೆಪಿ ಕಿತ್ತಾಟ ಕಾಂಗ್ರೆಸ್ ಮುಂದೆ ಲಾಭ ಆಗತ್ತೆ ಸರ್.
ಬಿ ಜೆ ಪಿ ಇವತ್ತು ನಿನ್ನೆದಲ್ಲ ಕಿತ್ತಾಟ. ಅವ್ರು ಯಾವಾಗ ಮಾಡಿದರು ಈ ಶಾಸಕರನ್ನು ಖರೀದಿ ಮಾಡ್ತಕ್ಕಂಥ ಸಂಸ್ಕೃತಿ ಇರ್ಬೋದು, ಇವತ್ತು ಭ್ರಷ್ಟಾಚಾರ ಇರ್ಬೋದು, ಬೆಲೆ ಏರಿಕೆ ಇರ್ಬೋದು, ಇಡೀ ದೇಶಾದ್ಯಂತ ಇದೆ, ರಾಜ್ಯದಲ್ಲಿ ಅಷ್ಟೇ ಅಲ್ಲ. ಜನ ಮುಂದಿನ ದಿನಮಾನಗಳಲ್ಲಿ ತಕ್ಕ ಪಾಠ ಕೊಡ್ತಾರೆ.
ಅಲ್ಲ, ಕುಮಾರಸ್ವಾಮಿ ಏಕನಾಥ್ ಶಿಂದೆ ಉಟ್ಕೊಂತಾರ ಕರ್ನಾಟಕ.
ಯಾವೆಲ್ಲ ಸಾಧ್ಯ ಇಲ್ಲ ಈಗ, ಅದು ಅಗಲ್ಗನ್ಸು, ಅದು ಕಷ್ಟ.
ಹಾಂ ಸರ್. ಅದು ಅವ್ರ ಶಾಸಕರೇನು ಇಟ್ಕೋತಿರಲ್ಲ ಅವ್ರಿಗೆ.
ಇಲ್ಲ, ಆ ಥರ ಯಾರೂ ಶಾಸಕರಿಲ್ಲ. ಎಲ್ಲರೂ ಇವತ್ತು ನಮ್ಮ ಪಕ್ಷದಲ್ಲಿರ್ತಕ್ಕಂಥ ಎಲ್ಲ ಶಾಸಕರು, ನಮ್ಮ ಹಿರಿಯ ಮುಖಂಡರುಗಳು, ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಚಿವದ್ವಯರು ಎಲ್ಲಾಗಿ ಇವತ್ತು ಶಾಸಕರಿಗೆ ಏನು ಸಹಾಯ ಸಹಕಾರ ಬೇಕು, ಅವರಿಗೆ ಅನುದಾನ ಕೊಡಬೇಕು, ಕೊಡ್ತಾ ಇದ್ದಾರೆ. ಮುಂದೆ ಆ ಮಟ್ಟಕ್ಕೆ ಹೋಗೋದಿಲ್ಲ ಅಂತಕ್ಕಂಥ ನನ್ನ ಭಾವನೆ.